ಅಲ್ಲಕಂದೊಡವ ನೋಡಲಿ, ಬಾವ ಹೋಯ್ತೀನಿ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿದ್ರು, ಕರ್ಕ ಬಂದೆ.
ಅದೇ ಹೋಯ್ತಿದ್ರಿ?
ಇನ್ನೇನು ಮಾಡೋದತ್ತೆ, ಇನ್ನೇನು ಮಾಡೋದು ಹೇಳಿ ಮತ್ತೆ. ಅಲ್ಲಕಂದ್ರತೆ ನನ್ನ ಲೆಕ್ಕಕ್ಕಿಲ್ದಂಗೆ ಮಾಡ್ಬಿಡ್ಲಲ್ಲತ್ತೆ. ಹಂಗಾರೆ ನಂತ ಕಾಸಿಲ್ಲ ಅಂದ್ಬಿಟ್ಟು ಯಾವ್ದಕ್ಕೂ ಬೇಡ ಅಂತ ಬರ್ತಾ ಯಾವ್ಯಾವ ಥರದಲ್ಲಿ ಮಾತಾಡಿದ್ಲು ಗೊತ್ತಾ ಅವನು ಮಗಳುವೆ. ಬೇಡ ಬಿಡತ್ತೆ, ಬೇಡ ಅಂದಮೇಲೆ ಇವತ್ತು ಇವತ್ತಿನ ಕಾಲದಲ್ಲಿ ಕಾಸಿದ್ರೆ ಬೆಲೆ, ಇಲ್ಲೋದ್ರೆ ಯಾರೂ ಮೂಸ್ ನೋಡೋಕ್ಕಿಲ್ಲ. ಗೊತ್ತಾಗೋಯ್ತು ಕಂದ್ಬಿಡಿ. ನಾನು ನಿಜಕ್ಕೂ ಈ ಥರ ನನಗೆ ಹಿಂಗೆ ಕಷ್ಟ ಕಾಲದಲ್ಲಿ ಹಿಂಗೆ ಹಿಂಗೆಲ್ಲ ಮಾತಂತಾರೆ ಅಂತ ಅನ್ಕೊಂಡಿದ್ದಿಲ್ಲ.
ಅಲ್ಲ ಕಣಪ್ಪ, ನೀವು ತಾನೇ ಯಾಕೆ ಮಾಡ್ಬೇಕಾಗಿತ್ತು ಸಾಲ್ವಾ ಸೋಮಶೇಖರ್ ಅಂತಾವು? ಊರಿಂದ ಊರಿಗೆ ಬಂದೀವಿ, ಹೆಂಗಿರ್ಬೇಕು ಅಂತ ಗೊತ್ತಾಯ್ಕಿಲ್ವಾ?
ಅರ್ಜೆಂಟ್ ಆಗಿತ್ತು ಕಣತ್ತೆ, ಏನು ಸಾಲ ಇಸ್ಕೊಬಿಟ್ರೆ ಕೊಟ್ಬಿಡೋನು.
ಕೊಟ್ರ
ಅತ್ತೆನೇ ಕೊಟ್ಟರು. ಕೊಟ್ಬಿಟ್ಟು ಕೈಲಿ ಬಾಲಿ ಅಂತ ಮಾತಾಡಿ, ಇವಳೇನೋ ಕೆಲ್ಸಕ್ಕೆ ಹೋಗಿದ್ಲು, ಕೆಲ್ಸದಿಂದ ಬಂದೊಳಗೆ ಏನೇನೋ ಚಾಡಿ ಹೇಳಿ ಅವಳು ಕೈಲಿ ಬಾಲಿ ಅಂತ ಹೆಂಗೆ ಬೇಕು ಹಂಗೆ ಮಾತಾಡಿದ್ಲು.
ಸಿಕ್ಕಿರ ಸುಮ್ಕಿರಿ, ಕ್ವಾಪ ಹತ್ಕೊಂಡವಳು ಹಿಂಗೆಲ್ಲ ಆಗದಲ್ಲ ಅಂದ್ಬಿಟ್ಟು ಅವಳಿಗೂ ಬೇಜಾರಾಗದೆ. ಏನು ಅಲ್ಲೇ ಇರ್ಬೇಕು ಅಂತೇನು, ಇರಿ ಇಲ್ಲೇ.
ಅದಕ್ಕೆ ಕಂದೊಡವ ಕರ್ಕ ಬಂದೆ, ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಕ್ಕೆ ಅಂತ ನಿಂತಿದ್ರು. ಆ ನಾನು ಹೋಗಂಗೆ ಇಲ್ಲ, ಈರುಳ್ಳಿ ಇತ್ತಿತ್ತಿಲ್ಲ. ಆಗ ತಕೊಬರೋಗಿ ಈರುಳ್ಳಿ ಅಂತ ಅವಳೇ ಸೊಸೆನೇ ಕಳಿಸಿದ್ದು. ಅಲ್ಲಿ ಹೋಗ್ಬೇಕಾದ್ರೆ ನೋಡ್ತೀನಿ ಬಾವ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತದೆ. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು, ಯಾಕೋ ಸಪ್ಕಿದ್ರಲ್ಲ ಅಂದ್ಬಿಟ್ಟು ವಿಚಾರಿಸಿದಾಗ ಹಾಂ ಗಂಗಂದ್ರು ಹಿಂಗೆ ಹಿಂಗಾಯ್ತು ಅಂತ.
ಸಿಕ್ಕಿರ ಸುಮ್ಕಿರಿ, ಹೋಗದೆ ಬೇಡ, ಇರಿ ಇಲ್ಲೇ. ಅಲ್ಲಿಗೆ ಯಾರು ತಗೋದಿರಿ, ಅಲ್ಲಿ ಯಾರಿದ್ರೆ ಇಟ್ ಮಡಿಕಕ್ಕೆ ಮನೇಲ ಏನಿಲ್ಲ, ಎಲ್ಲೋಗಿ ನಿಂತ್ಕೊಂಡಿರಿ ಊರು ಅಂದ್ಬಿಟ್ರೆ ಹೊಲ್ ತಕೊಂಡ್ ಮನೆ ಕಳಕತ್ತದ, ಸುಮ್ನಿರಿ.
ಹಾಳಾದ್ ಬಿಟ್ಟೆ ನಾನು ಮಾಡ್ಕೊಂಡಿದ್ದ ಕೆಲಸಕ್ಕೆ ಇವತ್ತು ಸರಿಯಾಗಾಯ್ತು ಕಣತೆ. ನಾನು ಹೇಳೋದು ಕಣತೆ, ಹಾಂ ನಾನು ಹೇಳೋದು ಒಂದು ಮಾತು, ದುಡ್ಡಿದ್ದಾಗ ನನ್ನ ಗಂಡ ಗಂಡ ಅನ್ಕೊಂಡು ಅಷ್ಟು ಚೆನ್ನಾಗಿರೋಳು, ಇವತ್ತು ನನ್ನ ದುಡ್ಡಿಲ್ಲ ಅಂದ್ಬಿಟ್ಟು ನನ್ನ ಬೇಕಾ ಬಿಟ್ಟಂಗೆ ನೋಡ್ತಾಳಲ್ಲ. ನಾನೇನು ಬೇಕು ಅಂತ ಮಾಡಿದ್ನಾ? ಒಳ್ಳೇದಾಲಿ ಅಂದ್ಬಿಟ್ಟು ಮನೆ ತಗೊಂಡ್ರೆ ಅವಳನ್ನ ಸೋಕೆಗೆ ಇರ್ಸ್ಕೋಬೇಕು ಅಂದ್ಬಿಟ್ಟು ನನ್ನ ಮನೆ ಮೈಸೂರು ಮನೆ ತಗೊಳಕ್ಕೆ ಓಡಾಡಿತ್ತು. ಯಾಕೆ ಓಡಾಡಿದೆ ನಾನು? ಅಯ್ಯೋ ನಾನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಕಣೋ ಅಂದ್ಬಿಟ್ಟಲ್ಲ ನಾನು ಓಡಾಡಿದ್ದು. ಹೇಳ್ತೀಯಲ್ಲ? ಹಾಂ ಇವತ್ತು ಇವಳು ನನ್ನ ಕಾಲು ಕಾಸಕ್ಕಿಂತ ಹೆಚ್ಚಾಗಿ ಅವು ನಾ ಅತ್ತೆನೂ ಮಾತಾಡೋದು, ಅವಳು ಮಾತಾಡೋದು. ಹಂಗಾದಾಗ ನನ್ನ ಜೀವಕ್ಕೆ ಹೆಂಗೆ ಅನ್ಸ್ಬಿಡ್ತು. ಆಮೇಲೆ ಎಲ್ಲಾರೇ ಹೋದರೆ ಸುತ್ತಕ್ಕೆ ಹೋಯ್ತಾನೆ ಅನ್ನೋದು, ಮನೇಲಿ ಮನೆ ಕಂಡ್ರೆ ಎಷ್ಟೊತ್ತಲ್ಲಿ ದುರ್ದು ಬಂದ ಮನೆ ಕತ್ತಾನೆ ಅನ್ನೋದು, ಆ ಕಮಲಾಕನ್ ಕುಟ್ಟು ಒಪ್ಸೋದು, ಆ ಸಾವಿತ್ರಮ್ಮನ ಕುಟ್ಟು ಒಪ್ಸೋದು, ಎಲ್ಲರೂ ಕುಟ್ಟು ಒಪ್ಸಿದ್ರೆ ಸರಿ ಅದದ. ನಾನು ಅವತ್ತು ಜಗಲಿ ಮೇಲೆ ಮನ್ಗಿವ್ನಿ, ಹಾಂ ತಿನ್ನ ತಿನ್ಬಿಟ್ಟು ತಟ್ಟೆ ತುಂಬ ತಿನ್ಬಿಟ್ಟು ಹೆಂಗೆ ಬಿದ್ದ ನೋಡು, ಬೇಕಾದ್ರೆ ತಿಂತಾನೆ, ಇರೋ ಬರೋದೇನೋ ಬಡ್ಕೊಂಡು ಬಾಯಿಗೆ ಹಾಕೊಂಡ ಮನ್ಗವನ ಏನು ಹಂಗಾರೆ ನಮ್ಗೆ ಅಷ್ಟು ಬೇರೆ ಅಂತಂದ್ಮೇಲೆ ಅಂಥ ಜಾಗದಲ್ಲಿ ಯಾಕತ್ತೆ ಇರಬೇಕು ಹೇಳ್ತಿರಲ್ಲ. ಅದಕ್ಕೆ ನನಗೆ ಭಾಳ ಬೇಜಾರಾಗ್ಬಿಡ್ತು. ಥೂ ಹಾಳ ಜನ್ಮ ಇರೋದೇ ಬೇಡ, ಅದಕ್ಕೆ ಎತ್ತಗಾರೆ ಉಂಟೋಗೇ ಬಿಡೋದು ಅಂದ್ಬಿಟ್ಟು ಅದಕ್ಕೆ ಹೋಗೋದ ಅಂದ್ಬಿಟ್ಟು ಹೋಗಂಟ್ಬಿಟ್ಟು ನೀವೆಲ್ಲ ಹೋಗು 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 ಅನ್ಕೊಂಡು ಅವನು ಮಗಳೇ ಏನು ಜಗಳಕ್ಕೆ ಬಂದ್ಬಿಟ್ರು, ಒಡೆಯಕ್ಕೆ ಬಂದ್ಬಿಟ್ರು. ಅಯ್ಯೋ ಸುಮ್ಮನೆ ನಮ್ಮ ಮನೆ ಬರ್ರಿ ಕೊನೆ ಯಾರು ಅನ್ನಂಗೆ ಬಡ್ಡಿ ಅಂತ ಹುಟ್ಟಿ ಎರಡು ಎರಡು ಗಂಡು ಮಕ್ಕಳು ಹೇಳ್ಕೊಳಕ್ಕೆ ಯಾತಕ್ಕೆ ಗೌರ್ಮೆಂಟ್ ಸ್ಕೂಲಾಗ ಓದಿಸ್ರೆ ನನ್ನ ಮಕ್ಕಳು ಎಲ್ಲ ಸರಿಯಾಗಿ ಓದಕ್ಕಿಲ್ವೇನೋ ಅಂದ್ಬಿಟ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಓದಿಸ್ದೆ. ಕಾರ್ಮೆಂಟ್ಗೆ ಸೇರಿಸ್ಬೇಕು ಅಂತ ಕುಣಿದ್ಲು ನನ್ನ ಮಕ್ಕಳನ್ನ, ಕಾರ್ಮೆಂಟ್ಗೆ ಸೇರಿಸು ಸೇರಿಸು ಅಂತ. ಅಯ್ಯೋ ಬಿಡು ನಮ್ಮಂಗೆ ಆಗೋದು ಬೇಡ, ಅವರು ಚೆನ್ನಾಗಿರಲಿ ಅಂದ್ಬಿಟ್ಟು ಹಂಗೆ ಬೇಕಾದಂಗೆ ಓದಿಸ್ದೆ. ಯಾವ್ದಕ್ಕೆ ಪ್ರಯೋಜನ ಬಂತು? ಈಗ ಮಾದೇವ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ದ, ಈಗ ಹೆಂಗಿದ್ದನು? ಇವು ಓದ್ಬಿಟ್ಟು ಏನು ಮಾಡ್ತಾಯಿದ್ದಾವು? ಹೋಗಿ ಅತ್ತೆ ಮನೆ ಸೇರ್ಕೊಂಡು ಅಲ್ಲೇ ಅವ್ರನ್ನ ಸಾಕ್ತಾ ಕುಂತವೆ. ನಾವಾಗೆಲ್ಲ ಸಾಕಿ ಸಲ್ವಿ ಯಾವ್ದು ಪ್ರಯೋಜನಕ್ಕೆ ಬಂದಿರ್ತತೆ? ಏ ಯಾರು ನನಗೆ ಯಾರು ಸರಿ ಇಲ್ಲ ಕಣ್ ಸುಮ್ಕಿರಿ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಮಗಳಂತೂ ಸರಿನೇ ಇಲ್ಲ, ಅವಳಿಂದಲೇ ನಮ್ಗೆ ಇಷ್ಟೆಲ್ಲ ಹದ್ಗೆಟ್ಟು ಹೋಯ್ತಿರೋದು. ಅಲ್ಲ ನನ್ನ ಗಂಡ ನನಗೆ ಇದ್ದಾಗ ಚೆನ್ನಾಗಿ ನೋಡ್ಕೊಂಡಿಲ್ವ, ಹೊಲ್ತಕ್ಕೆ ಕಳಿಸ್ತಿದ್ದಿಲ್ಲ ನಾನು.
ಹಾಂ, ಸರಿ ಸಮಾನ ಮುಂದ್ಗಡೆ ನಾವು ಚೆನ್ನಾಗಿ ನೋಡ್ಕೋಬೇಕು ನಾನು ಇರ್ತೀನ ಅಂದ್ಬಿಟ್ಟು ನಾನು ಮನೇಲೇ ಇರ್ಸ್ಕೊಂಡು ಉಗುರು ಕಣ್ಣು ಮಣ್ಣಾಗ್ದಂಗೆ ನಾನು ನೋಡ್ಕೊಂಡಲ್ಲ. ಇವತ್ತು ನಂದೊಂಚೂರು ಕೈ ತುಂಡಾಗಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾರಲ್ಲ, ಸರಿಯತೆ? ಸರಿಯಾ ಇವ್ರು ಬುದ್ಧಿ ಕಲ್ತಿರೋದು? ಏಯ್ ಭಾಳ ಬೇಜಾರಾಗ್ಬಿಟ್ಟದೆ ಕಣತೆ ನನಗಂತೂ. ಹಾಳಾದ್ ಬಿಟ್ಟಿದ್ದು ಜೀವನವೇ ಬೇಡ ಅನ್ಸ್ಬಿಟ್ಟದೆ.
ಸುಮ್ನಿರಿ ಸುಮ್ನಿರಿ, ಎಲ್ಲ ಆಯ್ತಲ್ಲ ಅಂತ ಅವಳಿಗೂ ಬೇಜಾರದ. ಯಾಕೆ ನಾಲ್ಕು ಮಾತಂದ್ರು ನೀನು ಏನು ಮಾಡ್ಬೇಕು, ಸಹಿಸ್ಕೋಬೇಕು. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರ ಸುಮ್ಕಿರಿ.
ಅಲ್ಲ ಕಣತೆ, ನಾನು ಹೇಳೋದೊಂದು ನಾನೇನು ಇಸ್ಪಿಟ್ ಆಡ್ ಕಲ್ತಿದ್ದಾನ ಇಲ್ಲ ಇಸ್ಪಿಟ್ ಆಡ್ಬಿಟ್ಟು ತಗೊಂಡೋಗ್ಬಿಟ್ಟು ಎಲ್ಲ ಹದ್ಗೆಡ್ಸ್ಬಿಟ್ನಲ್ಲ ಅಂತ ಬೇಕಾದ್ರೆ ಉಗಿಲಿ ಒಡಲಿ ಆ ಕಡೆ ಹೊಡ್ಸ್ಕೊತೀನಿ. ನಾನೇನು ಅಚ್ಚುಕಟ್ಟಾಗಿ ಮನೆ ಮೈಸೂರಲ್ಲಿ ಮನೆ ತಗೊಳಕ್ಕಾಗದ ಅವ್ನು ಬಿಟ್ಟು ತಗೊಳಕ್ಕೆ ಹೋದೆ. ಆ ಬಡ್ಡೆಗಳು ಮೋಸ ಮಾಡ್ತಾರೆ ನಾನು ಕಂಡಿದ್ನತೆ. ಇರೋದು ಬರೋದೆಲ್ಲ ಹತ್ಕಾಕ್ಬಿಟ್ಟು ಇವತ್ತು ಕುಂತೀವಿ. ಇವತ್ತಾಗ ಹೋಗಿ ಎರಡು ಎಕರೆ ಆಸ್ತಿನೇ ಮಾರ್ಬಿಟ್ಟು ಇರೋ ಬರೋ ಸಾಲ ತೀರ್ಸ್ಕೊಂಡು ಮನೆ ಮೇಲೆ ಲೋನ್ ಕ್ಲಿಯರ್ ಮಾಡ್ಕೊಂಡು ಮನೆಗಾರ ಹೋಗಿ ಸೇರ್ಕೊಳ್ಳೋದು ಅಂದರೆ ಅವು ಬೇರೆ ದಿನ ದುರಸ್ತಿ ಆಗಿಲ್ವಂತೆ. ದುರಸ್ತಿ ಅದನ್ನ ಪೋಡ್ ಗಿಡ ಆಗಿಲ್ಲ, ಮಾರಕ್ಕೂ ಹಾಕಿಲ್ಲ ಅಂತ ಕುಂತವ್ರೆ. ಏನು ಮಾಡೋದು? ನಿಜಕ್ಕೂ ಕತ್ತಿ ಮೇಲೆ ನಿಂತೀನಿ ಕಣತೆ ಮಾತ್ರ. ಭಾಳ ಬೇಜಾರಾಗೋಗೋದು ನನಗೆ. ಏ ಸುಮ್ಕಿರಿ ಬಾಬಾ, ಆಯ್ತು ಸುಮ್ಕಿರಿ. ಅಲ್ಲಕನ್ ಬಾಬಾ, ನಮ್ಮನೇ ಅವಳು ಲೆಕ್ಕಾಚಾರಕ್ಕೆ ತಗೊಂಡಿನ, ನೀವು ಅರೇ ಒಂದು ಮಾತಾ ಆ ರುಕ್ಸಾಗ ಬನ್ನಿ ಅನ್ನಿಲ್ಲ, ಇಲ್ಲ ಮನೆ ಇಂಥದ್ದು ತಕತೇವಿ ಅಂತ ಒಂದು ಮಾತು ಹೇಳಲಿಲ್ಲ. ಇಲ್ಲ ಮಾದೇವನಿಗೆ ಮೈಸೂರಲ್ಲೆಲ್ಲ ಗೊತ್ತು, ಪರಿಚಯದವರೆಲ್ಲ ಅವರೇ. ಹಾಂ ನೋಡಪ್ಪ ಮಗ, ಹಿಂಗೆ ಮನೆ ತಕತೇವಿ, ಏನಪ್ಪ ಎಂತಪ್ಪ ಇಂಥದ್ದು ಅಡ್ರೆಸ್ಸು ಅಂತ ಏನಾರು ಹೇಳಿದ್ರೆ ನೀವು ಅವ್ನು ವಿಚಾರಿಸ್ಬಿಟ್ಟು ಹೇಳೋನು, ಹಿಂಗಲ್ಲ ಹಂಗೆ ಹಂಗಲ್ಲ ಹಿಂಗೆ ಅಂತ. ನೀವು ಯಾವುದೂ ಒಂಚೂರು ಹೇಳಲಿಲ್ಲ ನೀವು, ಇನ್ನು ಹೆಂಗೆ ಗೊತ್ತಾದದು? ಈಗ ನಾವೇ ಮೇಲೆ ಬಿದ್ದು ಬರಂಗಿದ್ದದ ಬಾಬಾ. ಈಗ ನೀವು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರಿ, ನಾನು ಕರೆದಿತ್ತಾನೆ ನೀವು ಬಂದಿದ್ದು, ಇಲ್ಲ ಸುಮ್ಮ ಸುಮ್ಮನೆ ಬರ್ತಿದ್ರಾ ಹೇಳಿ? ಹಂಗೆ ಯಾರ್ಯಾದ್ರೂ ಕರೆದ್ರೆ ಬರೋದು, ನೀವು ಪ್ರೀತಿಯಿಂದ ಕರೆದ್ರೆ ಬರಬೇಕು ಅನಿಸ್ತದೆ ಇಲ್ವಾ? ಅಯ್ಯೋ ಬಿಡು ಅದೇ ಹಾಕ್ಬೇಕು ಅಂದ್ಬಿಟ್ಟು ಬಿಟ್ಟಾಕದೆಯ. ಹಂಗೆ ತಂಗಿ ಆಗಿರ್ಬೋದು, ಭಾವ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕರೆದ್ರೆ ಬರೋಕ್ಕಾಗೋದು ಕಣ್ ಬಾವ, ಸುಮ್ಮ ಸುಮ್ಮನೆ ಬರೋಕ್ಕಾಗದ? ನೀವು ಕರೀನಿಲ್ಲ, ಇನ್ನು ನಾವ್ಯಾಕೆ ಮೇಲೆ ಬಿದ್ದು ಬರೋದು ಅಂತ ನಾವು ಬರ್ನಿಲ್ಲ. ನೀವು ನೋಡ್ರಿ ಹಿಂಗೆ ಅದ್ಗಡ್ಸ್ಕೊಂಡು ಕುಂತಿದ್ದೀರಿ. ಇವತ್ತಿನ ಕಾಲದಲ್ಲಿ ಯಾರು ತಿನ್ನಕ್ಕುಣ್ಣಕ್ಕೆ ಗತ್ಕಟ್ ಕುಂತಿದ್ದಾರೆ ಬಾವ? ಅಂಥವ್ರ ಮನೇನು ಅಪ್ಪತ್ತೊಂದು ಬಡವ್ರ ಮನೇನು ಅಚ್ಚುಕಟ್ಟಾಗೆ ಉಣ್ತಾರೆ, ಕೂಲಿ ಮಾಡಿದ್ರು ಅಚ್ಚುಕಟ್ಟಾಗೆ ಉಣ್ತಾರೆ. ಹಂಗೆ ಈ ಕರೆದನೇ ಯಾರು ಹೋಗಿಲ್ಲ ಕಣ್ ಬಾವ. ಆಗ ಹೋಯ್ತಿದ್ರೇನೋ ಪಾಪ, ಆಗ ಒಟ್ಟಗಿಲ್ದ ಕಾಲದಲ್ಲಿ ಕರೆದು ಸಾಕಲ್ಲಪ್ಪ ಅನ್ನೋರು. ಈ ಕಾಲದಲ್ಲಿ ಯಾರು ಹೋದರಂಗೆ? ಯಾರು ಬಾವ ಹಂಗೆ ಬಟಾಟವ್ರು ತಿನ್ನಕ್ಕುಣ್ಣಕ್ಕೆ? ಅಯ್ಯೋ ಯಾರು ಇಲ್ಲ ಕಣ್ ಬಾವ, ನಾನು ಮುಚ್ಕೊಂಡೇನು. ನಾನು ಹೇಳ್ದೆ ಅವಳಿಗೆ, ಲೇ ಹೇಳು ನಿಮ್ಮ ಮಾದೇವನ್ಗೊಂದು ಮಾತು ಹೇಳು ವಿಚಾರಿಸು ಅಂದಿದ್ದಕ್ಕೆ, ನೀನು ಬುದ್ಧಿ ಇಲ್ವಾ, ನಿನ್ ದೇವ್ರ ಬುದ್ಧಿ ಕೊಟ್ಟಿಲ್ವಾ, ಅವ್ರನ್ನ ಹೇಳು ಇವ್ರನ್ನ ಹೇಳು ಅಂತೀಯಲ್ಲ ನೀನು, ಹೊಟ್ಟೆ ಉರಿ ಮಾಡ್ತಾರೆ ಅಂತ ಅಂದ್ಕನ್ ಬಾಬಾ, ನಿನ್ ಕುಟ್ ಮುಚ್ಕೊಂಡೇನು. ಅವಳು ಹೆಂಗಂದ್ಮೇಲೆ ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಬಾಬಾ. ಒಟ್ಟಿನಲ್ಲಿ ಅವಳು ಮಾತು ಕೇಳಿ ನಾನು ಅದ್ಗೇಟ್ ಹೋದೆ. ಇದರಲ್ಲಿ ಅವಳದು ತಪ್ಪದೆ ನಂದು ತಪ್ಪದೆ. ಅವಳು ತಿಳುವಳಿಕೆ ಹೇಳ್ಬೋದಾಗಿತ್ತು ಈ ಥರ ಈ ಥರ ಹಿಂಗೆ ಮಾಡೋದಂತ. ಅವಳು ಏನೂ ಹೇಳಲಿಲ್ಲ. ನಾನು ತಗೊಂಡಾಗ ಮನೆ ಮನೆ ಅಂದ್ಕೊಂಡು ಎಲ್ಲ ಇರೋಬ್ಬರ ಬೋಲ್ಜಾಗ ಹಾಕ್ಬಿಟ್ಟು ಈಗ ನೋಡ್ತಾ ಕುಂತೀನಿ ನೋಡಿ. ಎಷ್ಟೆಷ್ಟು ಜೋಬಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡ ಮಡಿಕೊಂಡು ತಿರ್ತಿದ್ದವನು ಇವತ್ತು ಐದು ಸಾವಿರ ರೂಪಾಯಿಗೆ ಕತ್ಲು ಪಟ್ಟಿ ಹಿಡ್ಕೊಂಡು ಒಡೆಗೆ ಬಂದಿದ್ದವನು. ನಮ್ಮ ಅತ್ತೆ ಕೈಲಿ ಬಾರಿ ಅಂತ ಮಾತಾಡಿದ್ಲು. ನಾನು ಹೇಳ್ತೀವಿ ಮನೆ ಬಿಟ್ಟು ಹೋಗೋತ ಓಡಿಸೋದ್ಲು. ಹಿಂಗೆ ದುಡ್ಡಿದ್ರೆ ಅಷ್ಟೇ. ಅಯ್ಯೋ ಬಿಡಿ ಬಾಬಾ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಎಷ್ಟು ಮಾಡಿದ್ರು ಅಷ್ಟೇ, ಸುಮ್ಮನೆ ನಮಗೆ ಬುದ್ಧಿ ಇಲ್ದಾಟ ಅಷ್ಟೇ. ಆಯಿತು ಸುಮ್ಕಿರಿ ಬಾಬಾ. ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಸುಮ್ಕಿರಿ, ಆಯಿತು, ಇನ್ನೇನು ಮಾಡೋಕ್ಕಾದದು?
ಅಯ್ಯೋ ಸುಮ್ನಿರಿ, ಎಲ್ಲೂ ಹೋಗೋದು ಬೇಡ ಏನು ಬೇಡ, ಇರಿ ಸುಮ್ಮನೆ ನೀವು.
ಪಾಪದಂಗ ಅಂದವಳೆ.
ಏ ಬೇಕಾದ್ರೆ ನಿಮ್ಮ ಎಕಡೆ ತಕ ಹೊಡ್ಕ ಹೊಡೆದ್ಬಿಡಿ ಹೊಡ್ಸ್ಕೊತೀನಿ ನಾನಂತೂ. ಇನ್ನೂ ನಾನು ಅಲ್ಲಿ ಕಾಲಕ್ಕಾಕಿಲ್ಲ ಕಣತೆ, ಕಾಲಕ್ಕಾಕಿಲ್ಲ. ನಾನು ಊರಿಗೆ ಹೋಗ್ತೀನಿ ಕಣ್, ಸುಮ್ಕಿರಿ ಬಾವ. ನೀವು ಅಲ್ಲಿ ಹೋಗ್ದಾರು ಸಿಕ್ಕಿರ ಇರಿ. ನೀವು ಅಲ್ಲಿ ಹೋಗ್ಬಿಟ್ಟು ಏನು ಮಾಡಿರಿ? ಮನೆ ಇಲ್ಲ ಏನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಏನು ಮಾಡಿರಿ ಹೇಳಿ? ಇಲ್ಲಕ್ಕ ಸುಮ್ಕಿರಿ ಬಾವ, ಇಲ್ಲಿ ಕೂತ್ಕೊಂಡ್ರೆ ಚಾರ್ ಬಾಬಾ ಬೇಜಾರು ಕಣ್ ಬಾವ. ಅಯ್ಯೋ ಸುಮ್ಕಿರಿ, ಏನತ್ತಗೆ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋದ್ರು ನಂಗೆ ಬೇಜಾರಯ್ಯ. ಅಯ್ಯೋ ತೂ ಹಾಗೆಲ್ಲ ಹಂಗೆ ಬತ್ತಿದ್ದಾನೆ ಈಗ ಹಿಂಗೆ ಆಗನಲ್ಲಪ್ಪ ಅಂತ ಏನು ಅನ್ಕೊಂಡಾರ ಏನೋ ಅಂತ ಅದು ಬೇಜಾರ. ಮನೆ ಕಳಕು ನೆಮ್ಮದಿಲ್ವಾ? ಸುಮ್ಮನೆ ವಟ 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 ಅನ್ನೋದ ಅಲ್ಲತ್ತದ ಆನತು ಹೋಯ್ಕಿಲ್ಲ ಕಣ್ ಬಾವ, ಅಲ್ಲಿ ಹೋಯ್ಕಿಲ್ಲ ತನಕ ಸುಮ್ಕಿರಿ. ನಿಮ್ಗೆ ಹೋಗಿ ಅಂತ ಯಾರು ಹೇಳ್ತಾ ಇದಾರೆ ಅಲ್ಲಿ ಹೋಗಿ ಅಂದ್ರೆ ಇರಿ ಬಾವ ಸುಮ್ಮನೆ, ನೀವು ತಲೆ ಕೆಡಿಸ್ಕೊಬೇಡಿ ನೀವು. ಅಯ್ಯೋ ಅವೇನೋ ಬುದ್ಧಿಲ್ದಾಟ ಬುದ್ಧಿಲ್ ಬುದ್ಧಿಲ್ದಾನೆ ಏನೇನೋ ಬೋಗುಳ್ತವೆ, ಅವೇನೋ ಕಟ್ಕೊಂಡು ಕೂತ್ಕೊಳಕ್ಕದ, ಸುಮ್ಕಿರಿ ಬಾವ ನೀವು. ಏ ನೀವೊಂದು ಅಡಿವ್ರಿ ನೀವು, ಅವೇನೋ ಬುದ್ಧಿಲ್ ಬಡ್ಡೆ ತಗೋ ಅಂದ್ರೆ ಹೇಳ್ತೀರಿ. ನಮ್ಮ ಅವನೇ ನಾನು ಮಾತಾಡಿಸ್ತಾ ಇಲ್ಲ. ಈಗ ಮಗಳನ್ನ ಕರ್ಕೊ ಬಂದು ಇರ್ಸ್ಕೊಬಿಟ್ಟು ನೀನು ತೋಟದ ಮನೆ ಅಂದ್ಬಿಟ್ಟು ನಮ್ಮ ಮಾತಾಡ್ಸ್ಬೇಡ ಅನ್ನೋದು ಯಾರು ಹೇಳಿದ್ರು ಮಾತಾಡ್ಸ್ಬೇಡಿ ಅಂತ ಹೇಳ್ರು ಬಾವ ನೀವೇ ಮತ್ತೆ ಕೋಪ ತಕ್ಕಿಲ್ಲ ನನಗೆ. ಅಯ್ಯೋ ಸುಮ್ಮನೆ ನಾವಾಗಿರೋದಕ್ಕೆ ಅವಳು ಹೊಡ್ತಾ ತಡ್ಕೊಂಡಿವಿ. ಏಯ್ ಏನು ಕೆಂಪಿಗೆ ನಾಲ್ಕು ಸೀರೆ ತಂದಿರೋದು ಸಹಿಸ್ತಾ ಇಲ್ಲ, ವೇಣು ಮಾಂಗಲ್ಯ ಚೇಂಜ್ ಮಾಡ್ಸಿರೋದು ಸಹಿಸ್ತಾ ಇಲ್ಲ ಗೊತ್ತು ನಮ್ಮವ್ವ ಎಂತ ಕರುಬ್ಲಿ ಅಂತ. ಅಲ್ಲ ಕಣ್ ಬಾವ, ಮನೇಲಿ ಬದುಕು ಸಂತೋಷ ಪಡ್ಬೇಕು, ಸಂಕಟ ಸಾಯ್ಬೇಕು ಬಾವ. ಇದ್ಯಾಕೆ ಬಾವ ಹಿಂಗೆ ಆಡೋಳು ನಿಮ್ಮವ್ವ? ಹಾಂ ಹಿಂಗೊಂತಾಳಲ್ಲ ನಮ್ಮ ಹಿಂಗೊಂತಾಳ ನಮ್ಮ ನಮ್ಮ ಅವ್ವನಿಗೆ ಅಂತ ಬೇಕಾದ್ರೆ ಒದ್ದೆ ಬಿಡಿ ಒದಸ್ಕೊತೀನಿ ನಾನು. ಮನ್ಸೂರ್ಗೆ ಇಷ್ಟೊಂದು ಕರ್ಬುಲ್ತಾರ ಒಳ್ಳೇದಲ್ಲ. ಕೆಂಪು ಹಾಕೊಂಡು ಕಂಡ್ರೆ ಹಾಕಿಲ್ಲ ಅಂತೀನಿ. ಹಾಂ ಮಾಂಗಲ್ಯ ಚೇಂಜ್ ಮಾಡ್ಸ್ಕೊಂಡವಳೆ, ಸೀರೆ ತಗೊಂಡವಳೆ ಅನ್ಕೊಂಡು ಹೊಸಿ ಮುಲ್ಕರ ಅವನು ಮಗಳು ಕುತ್ಕೊಂಡಲ್ಲಿ ಕೇಳಿ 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 ಕಿವಿ ನೋವು ಬಂದ್ಬಿಟ್ಟಿತ್ತು ನನಗೆ. ಹಾಂ ಯೋಗ ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ ನನಗೆ ಅವ್ರವ್ರು ತಂದಿರೋ ಯೋಗ ಅವ್ರವ್ರು ಅನ್ಭವಿಸ್ಬೇಕು ಹಂಗನ್ಬಿಟ್ರೆ ಅದದ ಏನೋ ಬಾಬಾ. ಅವ್ರವ್ರು ಕಲ್ತಿರೋ ಕರುಬ್ಲು ಅವ್ರವ್ರದ್ದು ಅವ್ರವ್ರಿಗೆ ಒಳ್ಳೇದು. ಏನಂದಿರಿ? ನಿಜ ಕಣ ಬಾಬಾ, ನಿಜ ನಿಜ ನಿಜ, ಅದು ಮಾತ್ರ ನಿಜ, ನಿಜವಾದ ಮಾತು. ಈ ಮಾತು ನಾನು ಒಪ್ಕೊತೀನಿ. ಕರುಬುಲು ಅಂದ್ರೆ ಕರುಬುಲು ರಯ್ಯ, ಅವ್ರು ಕರುಬುಲ್ ತಂದಿದ್ದಾನೆ ಅವ್ರು ಆಳ್ಕ ಸುಮ್ಕಿರಿ. ಸರಿ ಹೋಗಿ ಎದ್ದಿ ಊಟ ಮಾಡಿ ನಡೀರಿ, ಎಲ್ಲಿ ಹೋಗೋದು ಬೇಡ ಏನು ಬೇಡ, ಇರಿ ಬಾವ ಇಲ್ಲೇ ನೀವು.
ಮುಖ ತಿರ್ಸ್ಕ ಮಗ, ಇರಿ ಇರಿ. ಇಲ್ಲಾಂದ್ರೇನು ಇದು ನಿಮ್ಮ ಅತ್ತೆ ಮನೆ ಅಲ್ವಾ? ಅಲ್ಲಾದ್ರೆ ಇಲ್ಲಾಂದ್ರೆ ಇರಿ, ಸುಮ್ಮನೆ ಕಾಲ ಕಳೀರಿ.
ಅಯ್ಯೋ ಇರೋದ ಕಣತೆ, ಇರೋದ್ ಕಾಲ ಮಾತ್ಕೊಂಡು ನೋಡತ್ತೆ, ನಮ್ಮ ಇದ್ದ ಕಿತ್ಕೊಂಡ್ ತಿಂತಾರೆ, ಇಲ್ದೋದಾಗ ಹಿಂಗೆಲ್ಲ ಮಾತಾಡ್ತಾರಲ್ಲತ್ತೆ, ನನ್ಗೆ ಎಷ್ಟೊತ್ತಿ ಮನ್ಸು ಬಂದದು.
ಆಯ್ತು ಸುಮ್ಕಿರಪ್ಪ, ಅದನ್ನೇ ಮನ್ಸರ್ ಮಡಿಕೊಂಡು ಕುತ್ಕೊಂಡ್ರೆ ಆದದ ಮಗ, ಸುಮ್ಕಿರು.
ಅಯ್ಯೋ ಏನಪ್ಪ ಅವ್ರ ಬುದ್ಧಿ ಕೂಡ ಅವ್ರವ್ರಿಗೆ ಇಷ್ಟ ಆಗ್ಬೇಕು ಅಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.